ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ, ಹೇಳ್ರಣ್ಣ.
ಇದೊಂದು ಬಡ ದೋಸ್ತ ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟಿದೆ?
ಹೌದಣ್ಣ.
ಮಾಡಲ್ಲ ಗಾಡಿ?
ಮಾಡಲು ಇಪ್ಪತ್ತೆರಡು ಅಣ್ಣ.
ಇಪ್ಪತ್ತೆರಡು. ಓನರ್?
ಓನರ್ ಫಸ್ಟ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಓಕೆ ಅಣ್ಣ, ಆಲ್ ಓಕೆ.
ಲೋನ್ ಐತಾನ ಗಾಡಿ ಮೇಲೆ ಏನಾರ?
ಹಾಂ, ಲೋನ್ ಐತಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಅಣ್ಣ?
ಕ್ಲಿಯರ್ ಮಾಡ್ಕೊಡ್ತೀರಾ ಅದೇ?
ಹ್ಞೂ, ನಿಮ್ ಕ್ಲಿಯರ್ ಕೂಡ ಕ್ಲಿಯರ್ ಮಾಡ್ಕೊಡ ಅಂದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ. ಟೇಕರ್ ಲೋನ್ ಅಂದ್ರೆ ಟೇಕರ್ ಲೋನ್.
ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ I ಇದು?
ಹತ್ತೊಂಬತ್ತು ಸಾವಿರ ಇನ್ನೂರು ರೂಪಾಯಿ ಸರ್.
ಎಷ್ಟು, ಇನ್ನೂ ಎಷ್ಟು ವರ್ಷ ಇದೆ?
ಅದು ಸರ್, ಎರಡು ವರ್ಷ ಆಗೈತೆ ಸರ್, ಇನ್ನೂ ತ್ರೀ ಮಂತ್ಸ್ ಐತೆ, ತ್ರೀ ಇಯರ್ಸ್.
ಹೌದಾ? ಇನ್ನು ಮೂರು ವರ್ಷ ಐತೆ.
ಹಾಂ, ಮೂರು ವರ್ಷ.
ಓಕೆ ಓಕೆ ಟೈರ್ಗಳು?
ಹಾಂ ಸರ್.
ಟೈರ್ಗಳು ಚೆನ್ನಾಗಿದಾವ?
ಎಲ್ಲ ಚೆನ್ನಾಗಿದೆ ಸರ್ ಟೈರ್.
ತೊಟ್ಟಿ ಏನೋ ಹಿಂದ್ಗಡೆ ಎಲ್ಲ ಚೆನ್ನಾಗೈತೆ?
ಹಾಂ, ಎಲ್ಲ ಡಿಕ್ಸು ಹೊಸ ಮತ್ತೆ ಸಪ್ರೇಟ್ ಹಾಕ್ಸಿನಿ ಡಿಕ್ಸ್ ಮತ್ತೆ ಹೆವಿ ಡಿಕ್ಸ್ ಅವು.
ಹಾಂ ಹಾಂ ಹಾಂ
ಹೆವಿ ಡಿಕ್ಸು ಟೈರ್ ಹದಿನಾರು ನಂಬರ್ ಹಾಕಿ ಹಿಂದೆ.
ಹ್ಞೂ
ಈ, ಆ, ಅದು ಏಳ್ನೂರ ಹದಿನೈದು ಏಳ್ನೂರ ಹದಿನೈದು ಈ ಕಡೆ ಮುಂದೆ ಅವು.
ಯಾವ್ದು I four ಯಾವ್ದು ಇದು?
I I four sir.
I four.
ಹಾಂ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಸರ್, ಮೈಲೇಜು ಕೊಡ್ತಾವೆ ಸರ್ ಹತ್ತು ಹನ್ನೊಂದು. ಲೋಡ್ ಲೋಡ್ ಇದ್ರೆ ಹತ್ತು ತನಕ ಬರ್ತಾವೆ ಸರ್.
ಹಾಂ ಹಾಂ ಹಾಂ
ಎಂಟಿ ಇದ್ರೆ ಹದ್ನ ಹದಿನೈದು ಒಳಗೆ. ಹದಿಮೂರು ಹದ್ ಏನು ಸರ್?
ಡಫ್ ಬರ್ತದಲ್ಲ ಗಾಡಿಗೆ? ಡಫ್ ಇದೆ ಅಲ್ಲ?
ಡಫೈಲ್ ಇಲ್ಲ ಸರ್.
ಇಲ್ವಾ?
ಇಲ್ಲ ಇಲ್ಲ.
ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಸರ್, ರಾಯಚೂರು ಸರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಏನು ಸರ್?
ರೇಟ್ ಎಷ್ಟು ಹೇಳ್ತೀರಂತೆ?
ಒಂಬತ್ತುವರೆ ಹೇಳಿ ಸರ್.
ಒಂಬತ್ತುವರೆ ಫುಲ್ ಕ್ಯಾಶ್ಗೆ?
ಫುಲ್ ಕ್ಯಾಶ್ಗೆ.
ಟೇಕ್ ಓವರ್ ಕೊಟ್ಟರೆ ಎಷ್ಟು ಕೇಳ್ತೀರಾ?
ಟೇಕರ್ ಕೊಟ್ಟರೆ ಒಂದು ಮಾತು ಮಾತಾಡೋಕೆ ತಗೊಳೋಣ ಸರ್.
ಮಾತುಕತೆ ಮಾಡ್ಬೇಕು, ಮಾತಾಡ್ಬೇಕು.
ಹ್ಞೂ.
ಹೆಚ್ಚು ಕಮ್ಮಿ ಮಾಡ್ತೀರಾ ಒಂಬತ್ತುವರೆ? ಫೈನಲ್?
ಇಲ್ಲ ಸರ್, ಒಂದು ಹೆಚ್ಚು ಕಡೆ ಅಂದ್ರೆ ಇಲ್ಲ ಸರ್. ನಾನು ನಾನು ಏನಂದ್ರೆ ನಮ್ಗೆ ಇವಾಗ ನಮ್ಗೆ ಲೋನ್ ಕಟ್ಟಕ್ಕೆ ಆಗ್ತಾ ಇಲ್ಲ ಅನ್ಸ್ಕೊಂಡು ನಮ್ಗೆ ಹೋಗಿಲ್ಲ ಅಂತ ಬಿಟ್ಟಿನಿ ಸರ್, ಅಷ್ಟೇನೆ.
ಹೌದಾ?
ಅಷ್ಟೇನೇನಿಲ್ಲ.
ಹ್ಞೂ, ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಏನು ಸರ್?
ನಮ್ಮ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಕಟ್ಟಿದ ಮೇಲೆ ಗಾಡಿ ಕೊಡಿ.
ನೋಡ್ರಿ ಸರ್, ಹಂಗೆ ಮತ್ತೆ ನಮಗೆ ಕಂಟಿನ್ಯೂ ಅಗ್ರಿಮೆಂಟ್ ಮಾಡ್ಕೊಡ್ತಾರೆ ಮಾತ್ರ ಓಕೆ, ನಾವು ಕರ್ನಾಟಕ ಅಂದ್ರೆ ಕೊಡ್ತೀವಿ ಮತ್ತೆ.
ಓಕೆ ಓಕೆ, ಅದಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಏನು ಸರ್?
ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ ಸರ್.